Chitradurga D D P I ಕಚೇರಿಯಲ್ಲಿ ಭರ್ಜರಿ ಎಣ್ಣೆ ಪಾರ್ಟಿ ಮಾಡಲಾಗಿದೆ. D D P I ಕಚೇರಿ ಸಿಬ್ಬಂದಿ ಮೋಜು ಮಸ್ತಿಯನ್ನ ಮಾಡಿದ್ದಾರೆ. ಇದು ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ವಾಟರ್ ಕ್ಯಾನ್ನಲ್ಲಿ ಮದ್ಯ ಬೆರೆಸಿ ಕುಡಿದು ದುರ್ವರ್ತನೆಯನ್ನು ತೋರಿದ್ದಾರೆ. ಸಿಬ್ಬಂದಿಯೋರ್ವ ಹೊಸ ಕಾರ್ ಖರೀದಿ ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರಿ ಕಚೇರಿಯಲ್ಲಿ ಪಾರ್ಟಿಯನ್ನ ಮಾಡಲಾಗಿದೆ. D D P I ಮಂಜುನಾಥ್, car ಚಾಲಕ ಮತ್ತಿತರ ಸಿಬ್ಬಂದಿ ಭಾಗಿಯಾಗಿದ್ದರು ಈ ಪಾರ್ಟಿಯಲ್ಲಿ. ಸಿಬ್ಬಂದಿ ಎಣ್ಣೆ ಪಾರ್ಟಿಗೆ ಸರ್ಕಾರಿ ಕಚೇರಿಯನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಮಾಧ್ಯಮದವರ ವರದಿ ಬಳಿಕ ಇಲ್ಲಿ ಎಚ್ಚೆತ್ತುಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ವಾಟರ್ ಕ್ಯಾನ್ನಲ್ಲಿ ಮದ್ಯವನ್ನು ಬೆರೆಸಿ ಪಾರ್ಟಿ ಮಾಡಲಾಗ್ತಾ ಇತ್ತು ಸರ್ಕಾರಿ ಕಚೇರಿಯಲ್ಲಿ. ಜನರ ಕೆಲಸವನ್ನ ಮಾಡಿಕೊಡ್ಬೇಕಾದಂಥ ಸರ್ಕಾರಿ ಅಧಿಕಾರಿಗಳು ಈ ರೀತಿಯಾಗಿ ಹಾಡಹಗಲೇ ಎಣ್ಣೆ ಎಣ್ಣೆ ಪಾರ್ಟಿಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಇವರಿಗೆ ಯಾರ ಭಯವೂ ಇಲ್ವಾ? ಹೇಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ, ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಹಾಗೆಯೇ ಒಂದ್ ಕಡೆಯಲ್ಲಿ ಮದ್ಯಪಾನ ಮಾಡೋಕೆ ಇವರಿಗೆ ಸರ್ಕಾರಿ ಕಚೇರಿನೇ ಆಗ್ಬೇಕಾ? ಕಾರ್ ತಗೊಂಡಿರಬಹುದು, ಖುಷಿ ಇರಬಹುದು, ಆದರೆ ಪಾರ್ಟಿ ಮಾಡೋಕಂತೇಳಿಯೇ ಬೇರೆ ಜಾಗ ಇದೆ. ಸರ್ಕಾರಿ ಕಚೇರಿಯಲ್ಲಿ ನೀವು ಎಣ್ಣೆ ತುಂಬಿಸ್ಕೊಂಡು ಇಲ್ಲಿ can can ಗಟ್ಟಲೆ ಎಣ್ಣೆ ತುಂಬಿಸ್ಕೊಂಡು ಕುಡಿತೀರಾ ಅಂತ ಹೇಳಿದ್ರೆ ಏನು ಕತೆ? ಎಲ್ಲಿಗೆ ಬಂದಿದೆ ವ್ಯವಸ್ಥೆ? ಮಾಧ್ಯಮದವರ ವರದಿಯನ್ನ ಮಾಧ್ಯಮದವರು ವರದಿ ಮಾಡ್ತಾ ಇದ್ದಂತೆ D D P I Manjunath ಎಚ್ಕೊಂಡು ಎಚ್ಚೆತ್ಕೊಂಡಿದ್ದಾರೆ. D D P I ಕಚೇರಿಯ ಐವರು ಸಿಬ್ಬಂದಿಗೆ ನೋಟಿಸನ್ನು ಕೊಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೇಳಿ ಪ್ರತಿಯೊಂದು ಸರ್ಕಾರಿ ಕಚೇರಿಯ ಮುಂಭಾಗದಲ್ಲಿ ಬೋರ್ಡ್ ಇರುತ್ತೆ. ಆದರೆ ಒಳಗಡೆ ನಡೆಯೋದೇನು ನೋಡಿ, ಎಣ್ಣೆ ಪಾರ್ಟಿ, ಎಣ್ಣೆ ಪಾರ್ಟಿ, can can ಕುಡಿತಾರೆ ಇವರು, can can ಕುಡಿತಾರೆ. D D P I ಕಚೇರಿ ಅಧೀಕ್ಷಕ ಸುನಿಲ್, ಕ್ಲರ್ಕ್ಗಳಾದಂಥ ಗಣೇಶ್ ಸ್ವಾಮಿ, D D P I ವಾಹನ ಚಾಲಕ ರವಿ, ಡಿ ದರ್ಜೆ ನೌಕರ ತಿಪ್ಪೇಸ್ವಾಮಿಗೆ ನೋಟಿಸನ್ನು ಕೊಡಲಾಗಿದೆ. ಇವರೆಲ್ಲರೂ ಕೂಡ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಎನ್ನುವಂಥದ್ದು ಗೊತ್ತಾಗಿದೆ. D D P I ಕಚೇರಿಯಲ್ಲಿ ಮದ್ಯಪಾನದಿಂದ ಮದ್ಯಪಾನ ಮಾಡಿ ಈ ರೀತಿಯಾಗಿ ಎಣ್ಣೆ ಪಾರ್ಟಿ ಮಾಡಿಕೊಂಡು ಗ್ಲಾಸ್ ಹಿಡಿಯೋದು ನೋಡಿ, ಹೆಂಗೆ ಹಿಡಿತಾರೆ ಗ್ಲಾಸ್ನ ಅಂತೇಳಿ. ಕರ್ತವ್ಯ ಲೋಪ ಎಸಗಿದ ಪರಿಣಾಮ ಸದ್ಯ ನೋಟಿಸ್ ಜಾರಿ ಮಾಡಲಾಗುತ್ತೆ. ಸಾಕಾ ಇವ್ರಿಗೆ ನೋಟಿಸ್ ಕೊಟ್ಟರೆ ಸಾಕಾಗುತ್ತಾ? ಹೇಳ್ತಾ ಇದ್ದೆ ನಾನು ಆಗ್ಲೂ ಕೂಡ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೇಳಿ. ಆದರೆ ಇಲ್ಲ ಆಗ್ತಾ ಇರೋದು ಏನು? ಹೆಂಗೆ ಎಣ್ಣೆ ಹೊಡಿತಿದ್ದಾರೆ ನೋಡ್ತಾ ಇರ್ಬೋದು ನೀವು ಕೂಡ, ಮದ್ಯಪಾನ ಮಾಡ್ತಾ ಇದ್ದಾರೆ ನೋ ನೋಡ್ತಾ ಇರ್ಬೋದು ಕೂಡ, ಹೆಂಗೆ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದೊಂದು ಸರ್ಕಾರಿ ಕಚೇರಿ, ಯಾವುದೇ ರೆಸಾರ್ಟ್ ಅಲ್ಲ, ಹೋಟೆಲ್ ಅಲ್ಲ, ಅಥವಾ ಬಾರ್ ಅಲ್ಲ, ವೈನ್ ಶಾಪು ಅಲ್ಲ. ಸರ್ಕಾರಿ ಕಚೇರಿಯಲ್ಲಿ ಎಣ್ಣೆ ಪಾರ್ಟಿ ಈ ರೀತಿಯಾಗಿ ಹೊಸ ಕಾರ್ ಖರೀದಿ ಮಾಡಿದ್ದಕ್ಕಾಗಿ, ಕಾರ್ ಖರೀದಿ ಮಾಡಿದ ಖುಷಿಗಾಗಿ ಪಾರ್ಟಿ ಮಾಡ್ತಾ ಇದ್ರು.
ನಾಲ್ಕು ಲೀಟರ್ ಐತಿ ನೋಡಿ ಸರ್. ಕರೆಕ್ಟ್ ಹದಿನಾರು ಲೀಟರ್ ಹಾಕಿಲ್ಲ.
ನಾಲ್ಕು ಲೀಟರ್ ಐತಿ.
ಹ್ಮ್. ಬೇಡ, ಸಾಕು, ತೆಗೆ.
ಪಕ್ಕ ಇಲ್ಲಿ ಗೊತ್ತಾಗುತ್ತೆ ನಾಲ್ಕು ಕರೆಕ್ಟ್ ಆಯ್ತಾ? ಸರ್, ಕರೆಕ್ಟ್ ಹದಿನಾರು ಲೀಟರ್ ಹಾಕಿ.
ಹಾ?
ನಾಲ್ಕು ಲೀಟರ್ ಐತಿ.
ಹ್ಮ್. ಬೇಡ, ಸಾಕು, ತೆಗೆ.
ಪಕ್ಕ ಇಲ್ಲಿ ಗೊತ್ತಾಗುತ್ತೆ ನಾಲ್ಕು ಕರೆಕ್ಟ್ ಆಯ್ತಾ? ಸರ್, ಕರೆಕ್ಟ್ ಹದಿನಾರು ಲೀಟರ್ ಹಾಕಿ.
ಹಾ?
ನಾಲ್ಕು ಲೀಟರ್ ಐತಿ.
ಹ್ಮ್.